ಮಳವಳ್ಳಿ ತಾಲೂಕಿನಲ್ಲಿ ರೈತರಿಗೆ ಉತ್ತಮ ಗುಣಮಟ್ಟದ ಗೊಬ್ಬರ ಹಾಗೂ ಬಿತ್ತನೆ ಬೀಜ ನೀಡುವ ಬದಲು ಕಳಪೆ ಮಟ್ಟದ ವಿತರಣೆ ಮಾಡುತ್ತಿರುವುದಾಗಿ ಬಿಜೆಪಿ ರೈತ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಎಚ್ ಅಶೋಕ್ ಕುಮಾರ್ ಅವರು ಆರೋಪಿಸಿದರು. ಮಳವಳ್ಳಿ ಪಟ್ಟಣದ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರ ಕಚೇರಿಗೆ ಭೇಟಿ ನೀಡಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೃಷಿ ಇಲಾಖೆ ರೈತರ ಹಿತಾಸಕ್ತಿಗೆ ಸ್ಪಂದಿಸುವ ಬದಲು ಸರ್ಕಾರದ ಸವಲತ್ತುಗಳನ್ನು ಕೂಡ ಸರಿಯಾಗಿ ವಿತರಿಸುತ್ತಿಲ್ಲ. ಈ ರೀತಿಯ ನಿರ್ಲಕ್ಷ್ಯ ಮುಂದುವರೆದರೆ ರೈತರೊಂದಿಗೆ ಸೇರಿ ಉಗ್ರ ಪ್ರತಿಭಟನೆ ನಡೆಸಬೇಕಾಗ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಫಲಾನುಭವಿ ಪ್ರಕೋಷ್ಠ ರಾಜ್ಯ ಸಮಿತಿ ಸದಸ್ಯ ಮಧುಗಂಗಾಧರ್, ಬಿಜೆಪಿ ಪಟ್ಟಣಾಧ್ಯಕ್ಷ ಕೃಷ್ಣ, ಶಿವಲಿಂಗಸ್ವಾಮಿ, ಶಶಿಕುಮಾರ, ಚಿಕ್ಕಬಾಗಿಲು ಮಹೇಶ್, ರಮೇಶ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಸಿನಾರಾಯಣ ಅಂತ ಹಳ್ಳಿಗೆಲ್ಲ ಬಂದು ವಿಷಯ ತಿಳಿಸ್ತಿದ್ರು. ಯಾವ
ಲ್ಯಾಂಡ್ ಹಾಕಿರ್ತೀವಿ, ಬೆಳೆ ಬೆಳೆದಿರ್ತೀವಿ. ನೆಕ್ಸ್ಟ್ ಬೆಳೆ ಬಂದ್ರೆ ನೆಕ್ಸ್ಟ್ ಬೆಳೆ ಹಾಕೋ ಅಷ್ಟರಲ್ಲಿ ಇವ್ರು ಬಂದು ನೋಡ್ಕೊಂಡೋಗಿ ಖಾಲಿ ಲ್ಯಾಂಡ್ ಫಾಲೋ ಲ್ಯಾಂಡ್ ಅಂತ ಅಂದ್ರೆ ನೆಕ್ಸ್ಟ್ ನಾವು ಈ ವಿತಿನ್ 15 ದಿನ ಅವ್ರು ಬಂದು ಹೋಗ ಒಂದ್ ವಾರ.
ಇನ್ಸೂರೆನ್ಸ್ ಕ್ಲೇಮ್ ಆಗಲ್ಲ ಗಾಡಿ.
ಫಸ್ಟ್ ಹೋಗಿ ವಿಸಿಟ್ ಹಾಕಿ.
ಫಾಲೋ ಲ್ಯಾಂಡ್ ಅಂದ್ರೆ ಎಂಟಿ ಅಲ್ಲ, ಏನು ಫಾಲೋ ಲ್ಯಾಂಡ್ ಅಂದ್ರೆ ಇದು.
ಪಾಳು ಅಂದ್ರೆ ಏನು?
ಈಗ
ಎಷ್ಟು ವರ್ಷ ಪಾಳು ಅಂದ್ರೆ? ಎಷ್ಟು ವರ್ಷ ಕಾಲ ಬಿಡ್ಬೇಕು ಪಾಳಿಗೆ?
ನಮ್ಮಲ್ಲಿ
ಈಗ ತೆಂಗೈತೆ ನಂದು, ತೆಂಗೈತೆ,
ಟೆಕ್ನಿಕಲ್ ವರ್ಲ್ಡ್ ಅಲ್ಲಿ ಮಿಸ್ ಆಗಿದೆ.
ಸರ್, ಒಂದು ಹೇಳಿಕೆ ಸರ್, ಟೆಕ್ನಿಕಲ್ ಪ್ರಾಬ್ಲಮ್ ಅಂತ ಎಷ್ಟು ಜನಕ್ಕೆ ಹಂಗಾಗಿದೆ? ಇಲ್ಲಿ ಎಷ್ಟು ಜನ ಎಲ್ಲರೂ
ತೋರಿಸ್ತೀನಿ ಫಸ್ಟ್ ಆಯ್ತಲ್ಲ ಈಗ.
ಎಲ್ಲ ಎನಿ ಟೈಮ್ ಬಸ್ ಇದೆ ಅಂತ ನಮ್
ಈಗ ಪೋಸ್ಟ್ ಐತೆ ಒಂದು ಹೊಲದಲ್ಲಿ.
ನೀವು RTC entry ಮಾಡ್ಬಿಡ್ತೀರಲ್ವಾ, ರೆಗ್ಯುಲರ್ ಮಾಡಿಸ್ತೀರಲ್ವಾ ಅಲ್ಲಿ? ಅದೇ ಸಾಕು.
ಅಲ್ಲೇ ಬಂದು ಅವ್ರು ಈಗ
ಈಗ
GPS ಮಾಡಿದ್ರೆ
ಎಂಟ್ರಿ ಮಾಡ್ತಾರೆ.
ಹಳ್ಳಿಗಳಲ್ಲಿ ಸರ್ ಅಷ್ಟೊಂದು ಫಾಸ್ಟ್ ಆಗಿ ಯಾರು
ಅವರು ಯಾರು ಕಾಂಟ್ಯಾಕ್ಟ್ ಮಾಡಲ್ಲ ಹಂಗಾರೆ ಅಲ್ಲಿ.
ಅವ್ರು ಯಾಕೆ ಬಂದ್ ಮಾಡಲ್ಲ ಅವ್ರು? ಅವ್ರು ಮಾಡಿದ್ರೆ.
ಕಂಟಿನ್ಯೂಸ್ ಆಗಿ ನಾವು ತರಕಾರಿಗಳು ಬೆಳೀತಾ ಇದ್ದೀವಿ. ಟೊಮಾಟೊ ಈಗಲೂ ಹೋಗ್ತಾ ಇದೆ ತರಕಾರಿ. ನಾನು 10 ಎಕರೆಗೆ ವ್ಯವಸಾಯ ಮಾಡ್ತಾ ಇದ್ದೀನಿ. 20 ಎಕರೆ ವ್ಯವಸಾಯ ಮಾಡ್ತಾ
ಯಾರು ಒಂದ್ ದಿವಸ ಹೋಗಿ ಭೇಟಿ ಮಾಡಲ್ಲ ಕೇಳಿ.
ಇದ್ದೀನಿ. ನಾನು ಹೊಸಳ್ಳಿಲಿ ನಾನು 20 ವರ್ಷದಿಂದ ನಾನು 20 ಎಕರೆ ಒಂದು ಸುಮಾರು ವರ್ಷದಿಂದ ವ್ಯವಸಾಯ ಮಾಡ್ತಾನೆ ಬರ್ತಾ ಇದ್ದೀನಿ. ಇದುವರೆಗೂ ಒಂದು ಒಬ್ಬರಾದ್ರೂ ಬಂದು ನನಗೆ
ಇರೋರು ಯಾರ್ಯಾರು ಒಬ್ಬರನ್ನಾರು ಭೇಟಿ ಮಾಡೋಕೆ ಕೇಳಿ.
ಹಿಂದೆ ಕೃಷಿ ಸಹಾಯಕರು ಅಂದ್ಬಿಟ್ಟು ಹಳ್ಳಿಗಾರು ವಿಸಿಟ್.
ಈ ಸಣ್ಣ ಸೆಟ್ರು ಮಸಿನಾರಾಯಣ ಅಂದ್ಬಿಟ್ಟು ಸೈಕಲ್ ಹೊಡ್ಕೊಂಡು ಹಳ್ಳಿ ಭೇಟಿ ಮಾಡ್ತೀವಿ ನಮಗೆ.
ಅಲ್ಲಿ ಏನ್ ಅರ್ಥ ಅಲ್ಲಿ ಏನ್ ಉಪಯೋಗ ಮತ್ತೆ ಡಿಪಾರ್ಟ್ಮೆಂಟ್ ಏನಕ್ಕೆ ನೀವೇ ಏನಕ್ಕೆ ಬಂದ್ರಿ?
ಅಲ್ಲ, ಡಿಪಾರ್ಟ್ಮೆಂಟ್ ಅಂದ್ರೆ
ಏನಕ್ಕೆ ಬಂದಿವ?
ಅವಾಗಲೇ ಅಧ್ಯಕ್ಷರೇ,
ನೀವು ಮಾಡಿಸ್ಬೇಕು ಸರ್, ಮಾಡಿಲ್ಲ ಅಂದ್ರೆ
ಕೃಷಿ ಸಚಿವರ ಜಿಲ್ಲೆನಲ್ಲಿ ಈ ತರ ಆಗಿದೆ ಅಂದ್ರೆ ಬೇರೆ ಕಡೆ ಏನಾಗಿದೆ ಆಗಿದೆ?
ಇನ್ ಬೇರೆ ಏನು? ಜಿಲ್ಲಾ ಉಸ್ತುವಾರಿ ಸಚಿವರು ಇಡೀ ತಾಲೂಕಿನಲ್ಲಿ ಗೊಬ್ಬರ ಇರ್ಬೋದು, ಬೀಜ ಇರ್ಬೋದು, ಎಲ್ಲ ಕಳಪೆ ಇರ್ತಕ್ಕಂಥ ಬೀಜವನ್ನ ಖಾಸಗಿಯಾಗೂ ಮಾರಾಟ ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಬಂದಿರತಕ್ಕಂಥವು ಕಳಪೆ ಅಂತೇಳಿ ರೈತರು ಆಪಾದನೆ ಮಾಡಿದ್ದಾರೆ. ಜೊತೆಗೆ ನಾವು ಬೆಳೆಗಳಿದ್ರೂ ಸಹ ನಮ್ಮ RTCಗಳಲ್ಲಿ ಪಾಲು ಅಂತೇಳಿ ಬಂದಿದೆ, ಪಾಳು ಬಿದ್ದ ಜಮೀನು ಅಂತೇಳಿ ಬಂದಿದೆ. ರೈತರು ಇನ್ಸೂರೆನ್ಸ್ ಕ್ಲೈಮ್ ಮಾಡೋಕ್ಕೂ ಕಷ್ಟ ಆಗ್ತಾ ಇದೆ. ಜೊತೆಗೆ ಡಿಪಾರ್ಟ್ಮೆಂಟಿಂದ ಯಾವುದೇ ರೈತರನ್ನ ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ವಸ್ತುಸ್ಥಿತಿಯನ್ನು ಪಡೆದು ಮಾಹಿತಿ ಪಡೆದು ಸವಲತ್ತುಗಳನ್ನ ಕೊಡುವಲ್ಲಿ ಕೃಷಿ ಇಲಾಖೆ ವಿಫಲ ಆಗಿದೆ. ಸರ್ಕಾರಿ ಸವಲತ್ತು ಬರುವಂಥವನ್ನ ಎಲ್ಲವನ್ನೂ ಯಾರು ಹಣ ಕೊಡ್ತಾರೆ, ಯಾರು ಅಧಿಕಾರ ದರ್ಪ ತೋರಿಸ್ತಾರೆ ಅಂಥವ್ರಿಗೆ ಕೊಡುವಂಥ ಕೆಲಸವನ್ನು ಕೃಷಿ ಇಲಾಖೆಯಲ್ಲೇ ಮಾಡ್ತಾ ಇದ್ದಾರೆ. ನಿಜವಾದ ರೈತರಿಗೆ ಯಾವುದೇ ಅನುಕೂಲಗಳು ದೊರೀತಾ ಇಲ್ಲ, ಸವಲತ್ತುಗಳು ತಲುಪ್ತಾ ಇಲ್ಲ. ಅದರಿಂದ ಇವತ್ತು ಮುತ್ತಿಗೆ ಹಾಕಿ ಇವತ್ತು ನಾವು ವಿರೋಧವನ್ನು ಮಾಡಿದ್ದೇವೆ. ಈ ಕೂಡಲೇ ಸರಿಪಡಿಸ್ಬೇಕು. ಕೃಷಿ ಇಲಾಖೆಯ ಸಚಿವರು ಇರ್ತಕ್ಕಂಥ, ಇಡೀ ಇನ್ಚಾರ್ಜ್ ಮಿನಿಸ್ಟರ್ ಇರ್ತಕ್ಕಂಥ ನಮ್ಮ ಕ್ಷೇತ್ರದಲ್ಲೇ ಈ ರೀತಿ ಆದರೆ ರೈತರಿಗೆ ಬೇರೆ ಕಡೆ ಎಲ್ಲ ಹೋಗೋಕ್ಕಾಗುತ್ತೆ. ಅದರಿಂದ ದಯಮಾಡಿ ರೈತರ ಸಾವಿಗೆ ಇವರೇ ನೇರ ಕಾರಣಕರ್ತರಾಗ್ತಾರೆ. ಅದು ಕಮ್ಮಿ ತೊಡಗಿಸ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಆಗ್ರಹ ಮಾಡ್ತಾ ಇದ್ದೇವೆ. ಈ ಕೂಡಲೇ ಸಮರ್ಪಕವಾಗಿ ಗೊಬ್ಬರ ಇರ್ಬೋದು, ಬೀಜ ಇರ್ಬೋದು ತರಿಸುವಂಥ ಕೆಲಸವನ್ನ ಕೃಷಿ ಇಲಾಖೆ ಮಾಡಬೇಕು. ಇಲ್ಲ ಅಂತಂದ್ರೆ ಸೋಮವಾರ ನಾವು ಉಗ್ರ ಪ್ರತಿಭಟನೆಯನ್ನ.